ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ನಾವು ದಿನ ಭವಿಷ್ಯ 15ನೇ ತಾರೀಕು ಜನವರಿ ಮಾಸದಲ್ಲಿ ಗುರುವಾರದ ಭವಿಷ್ಯವನ್ನು ನೋಡೋಣ. ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿನ ಸ್ವಲ್ಪ ಅನಿರೀಕ್ಷಿತ ಖರ್ಚುಗಳು ಆಗುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಮಾಡುವಂತಹ ಖರ್ಚುಗಳ ಮೇಲೆ ಗಮನ ಇರಲಿ. ಮತ್ತು ಈ ದಿನ ನೀವು ಮಾಡುವಂತಹ ಹೂಡಿಕೆ ಕೆಲವೊಂದು ಸಂದರ್ಭದಲ್ಲಿ ಲಾಭದಾಯಕವಾಗಿದ್ದರೂ ಕೂಡ ಕೆಲವು ಸಂದರ್ಭದಲ್ಲಿ ನೀವು ವಿರೋಧಗಳನ್ನು ಎದುರಿಸುವಂತಹ ಸಂದರ್ಭ ಬರಬಹುದು. ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಿ. ಈ ದಿನ ಆದಷ್ಟು ನೀವು ಪ್ರಯಾಣವನ್ನು ಮಾಡದೇ ಇರುವುದು ತುಂಬ ಒಳ್ಳೆಯದು. ಯಾಕೆಂದರೆ ಪ್ರಯಾಣಗಳಿಂದ ಕೆಲವೊಂದು ಕೆಟ್ಟ ಒಂದು ಸಂದರ್ಭಗಳನ್ನು ಎದುರಿಸುವ ಪರಿಸ್ಥಿತಿ ಎದುರಾಗುತ್ತದೆ. ಮತ್ತು ನಿಮಗೆ ಇರುವಂತಹ ಕೆಟ್ಟ ಕೆಲವೊಂದು ಅಭ್ಯಾಸಗಳು ಹೆಚ್ಚಾಗುವಂತಹ ಸಾಧ್ಯತೆ ಜಾಸ್ತಿ ಆಗಿರುತ್ತೆ. ಮಾದಕ ವಸ್ತುಗಳ ಅವಲಂಬನೆ ಅಂತಕ್ಕಂಥದ್ದು ತೋರಿಸ್ತಾ ಇದೆ. ದಯವಿಟ್ಟು ಅದರ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಿ. ಇದರಿಂದ ನಿಮ್ಮ ಆರೋಗ್ಯಕ್ಕೆ ಕುತ್ತು ತರುವಂತಹ ಸಂದರ್ಭ ಎದುರಾಗುತ್ತದೆ. ಹುಷಾರಾಗಿರಿ. ಈ ದಿನ ನೀವು ಆದಷ್ಟು ಮಾಂಸಾಹಾರವನ್ನು ಬಳಸದೇ ಇರುವುದು ತುಂಬ ಒಳ್ಳೆಯ ವಿಚಾರವಾಗಿರುತ್ತದೆ. ಈ ದಿನ ಸ್ವಲ್ಪ ನಿಮ್ಮ ಮನಸ್ಸಿಗೆ ಶಾಂತಿ ಅಂತಕ್ಕಂಥದ್ದು ಕಡಿಮೆ ಇರುತ್ತೆ. ಸ್ವಲ್ಪ ಮನಸ್ಸಿನಲ್ಲಿ ತಳಮಳ ಅಂತಕ್ಕಂಥದ್ದು ಇರುತ್ತೆ. ನಿಮ್ಮ ಕುಟುಂಬದ ಸದಸ್ಯರ ಸಹಾಯದಿಂದ ನಿಮ್ಮ ಅಗತ್ಯಗಳನ್ನು ನೀವು ಪೂರೈಕೆ ಮಾಡ್ಕೊಳ್ತೀರಾ. ನಿಮ್ಮ ಸದಸ್ಯರು ನಿಮಗೆ ಸಹಾಯವನ್ನು ಮಾಡ್ತಾರೆ. ನೀವು ಪ್ರೀತಿ ಅಂತಕ್ಕಂಥದ್ದೇ ಎಲ್ಲದಕ್ಕೂ ಪರ್ಯಾಯವಾಗಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವಂತಹ ದಿನ ಈ ದಿನವಾಗಿರುತ್ತದೆ. ಇನ್ನು ವೃಷಭ ರಾಶಿಯ ಭವಿಷ್ಯವನ್ನು ನಾವು ನೋಡೋದಾದರೆ, ವೃಷಭ ರಾಶಿಯವರಿಗೆ ಇಂದು ನೀವು ಒಂದು ಪಾರ್ಟಿ ಮೋಡಲ್ಲಿರ್ತೀರ ಅಂತ ಹೇಳ್ಬೋದು. ಕೆಲವೊಂದು ಸೆಲೆಬ್ರೇಷನ್ಗೋಸ್ಕರ ಹೊರ ಹೋಗುವವರಿಗೆ ಖುಷಿ ಸಂತೋಷವನ್ನು ನೀವು ಆನಂದವನ್ನು ಪಡಿತೀರಾ. ಈ ಒಂದು ದಿನ ನಿಮ್ಮ ಒಂದು ಸಂಗಾತಿಯ ಜೊತೆ ನೀವು ಹೊರಗಡೆ ಹೋಗುವಂಥ ಸಾಧ್ಯತೆ ಜಾಸ್ತಿ ಇದೆ. ನಿಮ್ಮ ಹಳೆಯ ಸ್ನೇಹಿತರಿರ್ತಾರೆ, ಅವರು ಕೆಲವೊಂದು ಕೊಡುವಂತಹ ಸಜೆಷನ್ಸ್ಗಳಿಂದ ನೀವು ವ್ಯಾಪಾರಗಳಲ್ಲಿ ಲಾಭವನ್ನು ಪಡೆಯೋದಕ್ಕೆ ನಿಮಗೆ ಅವರು ಹೆಲ್ಪ್ ಮಾಡಲಿಕ್ಕೆ ಕೆಲವೊಂದು ಒಳ್ಳೆಯ ಸಜೆಷನ್ನ ಕೊಡ್ತಾರೆ. ಆ ಸಲಹೆಗಳನ್ನು ನೀವೇನಾದರೂ ಅನುಸರಿಸಿದರೆ ಖಂಡಿತವಾಗಿಯೂ ಕೂಡ ಹಣವನ್ನು ನೀವು ಪಡೆಯುವಲ್ಲಿ ಎರಡು ಮಾತೇ ಇರೋದಿಲ್ಲ. ಮತ್ತು ಮಕ್ಕಳೊಂದಿಗೆ ನಿಮ್ಮ ಒಂದು ಟೈಮ್ ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ಕಳಿಬೇಕಾಗುತ್ತೆ. ಅದು ಕೂಡ ನಿಮ್ಮ ಒಂದು ಮಾನಸಿಕ ಆರೋಗ್ಯದ ಮೇಲೆ ಒಳ್ಳೆಯ ಪರಿಣಾಮವನ್ನು ಬೀರುತ್ತೆ. ಮತ್ತು ನಿಮ್ಮ ಪ್ರೀತಿ ಪಾತ್ರರಿಂದ ಕೆಲವೊಂದು ಸಾರಿ ಕಾಲ್ಗಳನ್ನು ನೀವು ಪಡೀತೀರಾ, ಅಂದರೆ ಅವ್ರು ನಿಮಗೆ ಕಾಲ್ ಮಾಡ್ತಾರೆ. ಮತ್ತು ಇದು ಒಂದು ದಿನ ಅಂತಕ್ಕಂಥದ್ದು ನಿಮಗೆ ಒಳ್ಳೆಯ ಒಂದು ಗುಡ್ ಡೇ ಅಂತಲೇ ಹೇಳ್ಬೋದಾಗುತ್ತೆ. ಮತ್ತು ವ್ಯಾಪಾರ ಸಹವರ್ತಿಗಳು ಕೂಡ ನಿಮಗೆ ಒಳ್ಳೆಯ ಬೆಂಬಲವನ್ನು ಕೊಡ್ತಾರೆ. ನೀವು ಯಾವುದೇ ಒಂದು ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿದರೆ ಆ ಕೆಲಸವನ್ನು ಇವತ್ತು ಕೈಗೆತ್ತಿಕೊಂಡು ಅದನ್ನು ಪೂರೈಸಿಗೊಳಿಸಲು ಒಂದು ಪ್ರಾರಂಭವನ್ನು ಮಾಡ್ತೀರಾ. ಮತ್ತು ನಿಮ್ಮ ಸಂಗಾತಿಯು ನಿಮ್ಮ ಜೊತೆ ಕೆಲವೊಂದು ಸಮಯವನ್ನು ಕಳೀಲಿಕ್ಕೆ, ಅಂದರೆ ನಿಮ್ಮ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಸಮಯವನ್ನು ಬಯಸ್ತಾ ಇರ್ತಾರೆ.
ಆದರೆ ನೀವು ಅವರಿಗೆ ಸಮಯವನ್ನು ನೀಡೋಕ್ಕಾಗ್ತಾ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರ್ತೀರಿ. ಇದರಿಂದ ಸ್ವಲ್ಪ ನಿಮ್ಮ ಹೆಂಡತಿಗೆ ಡಿಸಪಾಯಿಂಟ್ಮೆಂಟ್ ಅಂತಕ್ಕಂಥದ್ದು ಇರುತ್ತೆ ಮತ್ತು ಈ ಅಸಮಾಧಾನವನ್ನು ಸ್ಪಷ್ಟವಾಗಿ ನಿಮ್ಮ ಮುಂದೆ ಇವತ್ತು ಖಂಡಿತವಾಗಿ ಹೇಳ್ತಾರೆ. ಮದುವೆ ಮೊದಲೆಂದೂ ಇಂದಿಗಿಂತ ಹೆಚ್ಚು ಅದ್ಭುತವಾಗಿರೋದಿಲ್ಲ. ಅಂದರೆ ಈ ಒಂದು ರೀತಿಯಾಗಿ ಆಗೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಹೆಂಡತಿ ತುಂಬ ಬೇಜಾರು ಮಾಡಿಕೊಂಡು, ಛೇ ನನಗೋಸ್ಕರ ನೀನು ಟೈಮೇ ಕೊಡಲ್ವಲ್ಲ, ಅಂಥ ವ್ಯಕ್ತಿನ ಮದುವೆ ಮಾಡ್ಕೊಂಡಲ್ಲ ಅಂತ ಒಂದು ಸ್ವಲ್ಪ ಫೀಲಿಂಗ್ ಆಗುವಂಥದ್ದು ಸಾಧ್ಯತೆ ಈ ದಿನ ಇರುತ್ತೆ. ಒಟ್ಟಾಗಿ ನೋಡಿದ್ರೆ ವೃಷಭ ರಾಶಿಯವರಿಗೆ ಕೆಲವು ವ್ಯಾಪಾರಗಳಲ್ಲಿ ಅಭಿವೃದ್ಧಿ ಕಾಣ್ಬೋದು. ಆದರೆ ಸಮಯವನ್ನು ನಿಮ್ಮ ಕುಟುಂಬದವರಿಗೆ ಕೊಡಲಿಕ್ಕೆ ನಿಮಗೆ ಟೈಮ್ ಅಂತಕ್ಕಂಥದ್ದು ಇರೋದಿಲ್ಲ, ಆ ರೀತಿಯಾಗಿ ಇರುತ್ತೆ. ಇನ್ನು ಮಿಥುನ ರಾಶಿ ಭವಿಷ್ಯವನ್ನು ನಾವು ನೋಡೋದಾದರೆ, ಸ್ನೇಹಿತರು ನಿಮ್ಮ ಆಲೋಚನೆಗಳ ಮೇಲೆ ಗಮನಾರ್ಹ ಪ್ರಭಾವವನ್ನು ಬೀರುವಂತಹ ಯಾವುದಾದರೂ ಒಬ್ಬರನ್ನು ನಿಮಗೆ ಪರಿಚಯ ಮಾಡ್ತಾರೆ. ಅಂದರೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಕೆಲವೊಂದು ವ್ಯಕ್ತಿಗಳು ನಿಮ್ಮನ್ನು ಭೇಟಿ ಮಾಡ್ತಾರೆ ಇವತ್ತು. ಅವರಿಂದ ಕೆಲವೊಂದು ವಿಷಯಗಳನ್ನು ನೀವು ಚರ್ಚೆ ಮಾಡ್ತೀರಾ. ನಿಮ್ಮ ಹೆಚ್ಚುವರಿ ಹಣವನ್ನು ಒಂದು ಸುರಕ್ಷಿತ ಸ್ಥಳದಲ್ಲಿ ಇಡಲಿಕ್ಕೆ, ಅಂದರೆ ನಿಮಗೆ ಬರುವಂತಹ ಆದಾಯವನ್ನು ನೀವು ಅದನ್ನು ಸೆಕ್ಯೂರ್ ಮಾಡಲಿಕ್ಕೆ, ಮತ್ತು ಅದು ಮುಂದಿನ ದಿನಗಳಲ್ಲಿ ನಿಮಗೆ ಒಳ್ಳೆಯ ಆದಾಯವನ್ನು ತರುವಂತಹ ಒಂದು ಹಣವಾಗಿ ಪರಿವರ್ತನೆಯಾಗುತ್ತೆ. ಮನೆಯಲ್ಲಿ ಶಾಂತಿಯುತವಾಗಿ ಜೀವನ ಅಂತಕ್ಕಂಥದ್ದು ನಡೆಯುತ್ತೆ. ನಿಮ್ಮ ಪ್ರೀತಿ ಪಾತ್ರರು ನಿಮ್ಮಿಂದ ಇವತ್ತು ಏನನ್ನಾದರೂ ಬಯಸ್ತಾರೆ, ಅದನ್ನು ಕೊಡಿಸುವಂತಹ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ಆದರೆ ಅದನ್ನು ಕೊಡಲಿಕ್ಕೆ ನೀವು ಫೇಲ್ ಆಗ್ತೀರಾ ಈ ದಿನ. ಅವರು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡಿರುವಂತಹದ್ದನ್ನು ನಿಮ್ಮ ಕೈಲಿ ಕೊಡಲಿಕ್ಕೆ ಇವತ್ತು ಆಗೋದಿಲ್ಲ. ಇದರಿಂದ ನಿಮ್ಮ ಪ್ರೀತಿ ಪಾತ್ರರು ನಿಮ್ಮ ಮೇಲೆ ಕೆಲವೊಂದು ಸಂದರ್ಭದಲ್ಲಿ ಕೋಪ ಮಾಡಿಕೊಳ್ಳುವಂತಹ ಸಂದರ್ಭ ಎದುರಾಗಬಹುದು. ನಿಮ್ಮಿಂದ ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತಾರೋ ಅದು ಅವ್ರಿಗೆ ಸಿಗ್ತಾ ಇಲ್ಲ, ಅದರಿಂದ ಸ್ವಲ್ಪ ನಿಮ್ಮ ಮೇಲೆ ಬೇಜಾರಾಗುವಂಥ ಸಂದರ್ಭ ಎದುರಾಗುತ್ತೆ. ಸ್ವಲ್ಪ ಸಮಯದ ನಂತರ ಏನನ್ನಾದರೂ ಸುಂದರವಾಗಿದ್ದರಿಂದ ನಿಮಗೆ ಆಶ್ಚರ್ಯವನ್ನುಂಟು ಮಾಡುತ್ತದೆ. TV, mobile ಬಳಕೆಯನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ. ಅಗತ್ಯಕ್ಕಿಂತ ಹೆಚ್ಚಿನದಾಗಿ ಈ ವಸ್ತುಗಳನ್ನು ಬಳಸುವುದರಿಂದ ನಿಮ್ಮ ಒಂದು ಆರೋಗ್ಯ ಹಾಳಾಗಬಹುದು. ಎಚ್ಚರಿಕೆಯಿಂದಿರಿ. ನಿಮ್ಮ ಸಂಗಾತಿಯು ನಿಮ್ಮ ಜೊತೆಗೆ ಒಂದು ಸಂತೋಷಕರವಾದಂತಹ ಒಂದು ಟೈಮ್ ಅಂತಕ್ಕಂಥ ಸ್ಪೆಂಡ್ ಮಾಡ್ತೀರಾ ಮತ್ತು ನಿಮ್ಮ ಪ್ರೀತಿ ಪಾತ್ರರನ್ನು ನೀವು ಎಷ್ಟು ಪ್ರೀತಿ ಮಾಡ್ತೀರಾ ಅಂತಕ್ಕಂಥ ಒಂದು ಅರಿವು ನಿಮಗೆ ಬರುತ್ತೆ. ಮತ್ತು ಈ ದಿನ ನಿಮಗೆ ಒಂದು ಒಳ್ಳೆಯ ದಿನ ಅಂತ ನಾವು ಹೇಳ್ಬೋದಾಗುತ್ತೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಈ ದಿನ ಯಾವ ರೀತಿ ಇರುತ್ತಪ್ಪ ಅಂತ ನೋಡೋದಾದರೆ, ಮನೆ ಕೆಲಸ ಮಾಡುವಾಗ ಸ್ವಲ್ಪ ನೀವು ಕೇರ್ ತಗೊಂಡು ಕೆಲಸ ಮಾಡಬೇಕಾಗುತ್ತೆ. ಯಾವುದಾದ್ರೂ ವಸ್ತುಗಳನ್ನು ಬಳಸಬೇಕಾದ್ರೂ ಕೂಡ ಅಷ್ಟೇ ತುಂಬ ಎಚ್ಚರಿಕೆ ವಹಿಸಿ ಮನೆ ಕೆಲಸಗಳನ್ನು ಮಾಡಬೇಕಾಗುತ್ತೆ.
ಮನೆ ಬಳಕೆ ವಸ್ತುಗಳ ಮೇಲೆ ಸ್ವಲ್ಪ ನೀವೇನಾದರೂ ಕೇರ್ಲೆಸ್ ಮಾಡಿದ್ರೆ ಅದರಿಂದ ನೀವು ಸಮಸ್ಯೆಯನ್ನು ಉಂಟು ಮಾಡ್ಕೋಬೋದು. ಇವಾಗ ಫಾರ್ ಎಕ್ಸಾಂಪಲ್ ಚಾಕುನ ಬಳಸಬೇಕಾದ್ರೆ ತುಂಬ ಶಾರ್ಪ್ ಇರುತ್ತೆ, ಹುಷಾರಾಗಿ ಬಳಸಿಲ್ಲ ಅಂದರೆ ಇದರಿಂದ ನೀವು ಕೈ ಕಟ್ ಮಾಡ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ, ಈ ರೀತಿ ಆಗಬಹುದು. ಮತ್ತು ದೀರ್ಘಕಾಲದ ಲಾಭಗಳಿಗೆ ಸ್ಟಾಕ್ಗಳು ಅಥವಾ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡುವುದನ್ನು ನೀವು ಯೋಚನೆ ಮಾಡಿ, ಅಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತಲ್ವ, ಅದನ್ನು ನೀವು ನೋಡಿಬಿಟ್ಟು ನಂತರ ಹೂಡಿಕೆ ಮಾಡೋದು ಒಳ್ಳೆಯದು. ನಿಮ್ಮ ಮನೇಲಿ ಏನಾದರೂ ಒಡವೆಗಳಾಗಿರಬಹುದು ಅಥವಾ ಗೃಹ ಸಾಮಾನುಗಳನ್ನು ತಗೊಳ್ಳಿಕ್ಕೆ ಈ ಒಂದು ದಿನ ಶುಭವಾಗಿರುತ್ತೆ. ನೀವು ಗೋಲ್ಡ್ ತಗೊಳ್ಳಿಕ್ಕಾಗಿರ್ಬೋದು ಅಥವಾ ಮನೆಗೆ ಬೇಕಾಗಿರುವಂಥ ಫ್ರಿಜ್ಜು, ವಾಷಿಂಗ್ ಮಿಷಿನ್ನು, ಸೋಫಾ, ಈ ರೀತಿ ಮನೆಗೆ ಅಲಂಕಾರಿಕ ವಸ್ತುಗಳನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ನಿಮ್ಮ ಪ್ರೀತಿ ಪಾತ್ರರು ಸ್ವಲ್ಪ ನಿಮ್ಮ ಮೇಲೆ ಕೋಪಗೊಳ್ಳುವಂತೆ ಕಾಣ್ತಾರೆ ಮತ್ತು ಇದು ನಿಮ್ಮ ಮೇಲೆ ಸ್ವಲ್ಪ ನಿಮ್ಮ ಮೆಂಟಲ್ ಟೆನ್ಷನ್ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ. ನನಗಿಷ್ಟ ಆಗಿರೋರು ನನ್ನ ಮೇಲೆ ಈ ಥರ ಕಿರಿಕಿರಿ ಮಾಡ್ತಾ ಇದ್ದಾರಲ್ಲ ಅಂತ ಸ್ವಲ್ಪ ನಿಮಗೆ ಬೇಜಾರಾಗುತ್ತೆ. ಸೊ ಇತ್ತೀಚಿನ ತಂತ್ರಜ್ಞಾನವನ್ನು ಮತ್ತು ಕೌಶಲ ಅಂದರೆ ಟೆಕ್ನಾಲಜಿನ ಕಲ್ತ್ಕೋಬೇಕು, ಹೊಸ ಹೊಸ ಕೋರ್ಸ್ಗಳನ್ನು ಕಲಿಬೇಕು ಅಂತಕ್ಕಂಥ ಒಂದು ಇಂಟ್ರೆಸ್ಟು ನಿಮಗೆ ಜಾಸ್ತಿ ಆಗುತ್ತೆ. ಮತ್ತು ಸಮಯವನ್ನು ನೀವು ಯಾವ ಥರ ಯುಟಿಲೈಸ್ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಕೂಡ ನೀವು ಅರ್ಥ ಮಾಡ್ಕೊಳ್ತೀರಾ. ಮತ್ತು ಈ ಒಂದು ಹಳೇ ಯಾವುದಾದ್ರೂ ಒಂದು ಸಮಸ್ಯೆನ ತೆಗೆದುಕೊಂಡು ಅದನ್ನು ನೀವು ಸ್ವಲ್ಪ ಇದರಿಂದ ನಿಮ್ಮ ಮನಃಶಾಂತಿ ಹಾಳಾಗುವಂಥ ಸಂದರ್ಭ ಬರಬಹುದು. ಮತ್ತು ನೀವು ಅದನ್ನು ಜಾಸ್ತಿ ಕೆದಕಕ್ಕೆ ಹೋಗಬೇಡಿ, ಅದನ್ನು ಅಲ್ಲಿಗೆ ಬಿಟ್ಬಿಡಿ. ಮತ್ತು ಒಂದು ತಮಾಷೆಯು ಕೂಡ ಕೆಲವೊಂದು ಸಂದರ್ಭದಲ್ಲಿ ನಿಮಗೆ ಅದು ನಿಮಗೆ ರಿವರ್ಸ್ ಹೊಡಿಬೋದು. ಆದ್ದರಿಂದ ಆಡುವ ಮಾತಿನ ಮೇಲೆ ಸ್ವಲ್ಪ ಗಮನವನ್ನು ಇಡಬೇಕಾಗುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ನೀವು ವಾದಗಳನ್ನು ಮಾಡಲಿಕ್ಕೆ ಹೋಗಬೇಡಿ, ಆದಷ್ಟು ಕೂಡ ಅದನ್ನು ಅಲ್ಲಿಗೆ ಬಿಟ್ಬಿಟ್ಟು ಮುಂದೆ ಹೋಗಲಿಕ್ಕೆ ಪ್ರಯತ್ನ ಪಡಬೇಕಾಗುತ್ತೆ. ಇನ್ನು ಮುಂದಿನ ರಾಶಿಯಾದಂತಹ ಸಿಂಹರಾಶಿಗೆ ಈ ದಿನ ಯಾವ ರೀತಿ ಇರುತ್ತಪ್ಪ ಅಂತಂದರೆ, ಗರ್ಭಿಣಿಯರಿಗೆ ಸ್ವಲ್ಪ ಈ ದಿನ ಅಷ್ಟೇನೂ ಒಳ್ಳೆಯದಲ್ಲ. ಸ್ವಲ್ಪ ನಿಮ್ಮ ಆರೋಗ್ಯದ ಮೇಲೆ ಗಮನವನ್ನು ಹರಿಸ್ಬೇಕಾಗುತ್ತೆ. ನೀವು ನಡೆದಾಡುವಾಗ ಅಂದರೆ ವಾಕ್ ಮಾಡುವಾಗ ತುಂಬ ಹುಷಾರಾಗಿರಬೇಕಾಗುತ್ತೆ. ಆದಷ್ಟು ನಿಮ್ಮ ಕೇರ್ ಮಾಡ್ಕೊಳ್ಳಿ ಇವತ್ತು ಈ ದಿನ. ನಿಮ್ಮ ಹಣವನ್ನು ಸಂಗ್ರಹಿಸಿದಾಗ ಮಾತ್ರ ನಿಮ್ಮ ಹಣಗೆ ನಿಮ್ಮ ಕೆಲಸಕ್ಕೆ ಬರುತ್ತೆ. ಅಂದರೆ ಇದರ ಅರ್ಥ ಏನಪ್ಪ ಅಂದರೆ, ಆದಷ್ಟು ಸೇವಿಂಗ್ಸ್ ಮಾಡ್ಕೊಳ್ಳಿ ಈ ದಿನ. ತುಂಬ ಹಣವನ್ನು ಖರ್ಚು ಮಾಡೋಕ್ಕೆ ಹೋಗಬೇಡಿ, ಅವಶ್ಯಕತೆ ಎಷ್ಟಿದೆಯೋ ಅಷ್ಟಕ್ಕೆ ಮಾತ್ರ ಹಣವನ್ನು ಖರ್ಚು ಮಾಡಿ. ಮತ್ತು ಮುಂದೆ ಬರುವಂತಹ ಒಂದು ಸಮಯದಲ್ಲಿ ಈ ಹಣವನ್ನು ಉಳಿಸಲಿಲ್ಲ ಅಂದರೆ ಇದರಿಂದ ನಿಮಗೆ ಬೇರೆಯವರ ಹತ್ರ ಬೇಡಿಕೊಳ್ಳುವಂಥ ಪರಿಸ್ಥಿತಿ ಎದುರಾಗುತ್ತೆ. ಆದ್ದರಿಂದ ಹಣದ ಉಳಿತಾಯದ ಬಗ್ಗೆ ಆದಷ್ಟು ಗಮನ ಕೊಡಿ. ಮನೆ ಅಥವಾ ಸಾಮಾಜಿಕ ಸಮಾರಂಭಗಳಲ್ಲಿ ಒಂದು ದುರಸ್ತಿ ಕೆಲಸ ನಿಮ್ಮನ್ನು ವ್ಯವಸ್ಥವಾಗಿರುವಂತೆ ಸಾಧ್ಯತೆ ಇರುತ್ತೆ. ಮತ್ತು ನಿಮ್ಮ ಸಂಗಾತಿಯ ಮೇಲೆ ಒಂದು ಭಾವನಾತ್ಮಕ ಬೆದರಿಕೆಯನ್ನು ನೀವು ಬಳಸೋಕೆ ಹೋಗಬೇಡಿ. ಅಂದರೆ ನಿಮ್ಮ ಹೆಂಡತಿ ಮೇಲೆ ಸುಮ್ಮನೆ ಸುಮ್ಮನೆ ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡೋಂಥದ್ದಾಗಿರ್ಬೋದು, ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ಅದರಿಂದ ನಿಮ್ಮ ಮನಸ್ಸಿನ ನೆಮ್ಮದಿನ ಹಾಳಾಗುತ್ತೆ, ನಿಮ್ಮ ಹೆಂಡತಿಯ ಮನಸ್ಸು ಕೂಡ ಮುರಿಯುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹೆಚ್ಚಿನ ಕೆಲಸದ ಹೊರತಾಗಿಯೂ ಕೂಡ ಇಂದು ಕೆಲಸಗಳ ಸ್ಥಳಗಳಲ್ಲಿ ನಿಮ್ಮನ್ನು ಶಕ್ತಿ ಅಂದರೆ ನಿಮ್ಮ ತುಂಬ ಹಾರ್ಡ್ ವರ್ಕರ್ ಅಂತಲೇ ಹೇಳ್ಬೋದು. ಅದರಿಂದ ಮಾಡುವಂತಹ ಕೆಲಸಗಳು ಇರುವಂಥ ಆಫೀಸ್ಗಳಲ್ಲಿ ನಿಮ್ಮನ್ನು ಒಂದು ಗುರುತಿಸ್ತಾರೆ, ನೀವು ಎಷ್ಟು ಕೆಲಸ ಹಾರ್ಡ್ ವರ್ಕರ್ ಅಂತ ನಿಮ್ಮನ್ನು ಗುರುತಿಸ್ತಾರೆ. ಇವತ್ತು ನೀವು ಮಾಡಿರುವಂತಹ ಕೆಲಸವನ್ನು ನಿರ್ಧರಿಸಿ ಸಮಯಕ್ಕಿಂತ ಅಂದರೆ ಅವ್ರಿಗೆ ನಿಮಗೆ ಎಷ್ಟು ಟೈಮಿಂಗ್ಸ್ ಕೊಟ್ಟಿದ್ದಾರೋ ಆ ಟೈಮಿಂಗ್ಸ್ಗಿಂತ ಮುಂಚೆಯೇ ನಿಮ್ಮ ಟಾರ್ಗೆಟನ್ನು ಕಂಪ್ಲೀಟ್ ಮಾಡ್ತೀರಾ. ಮತ್ತು ನೀವು ಮನೆಯಲ್ಲಿ ನಿಮ್ಮ ಒಂದು ತಮ್ಮ ಅಣ್ಣಂದಿರಾಗಿರ್ಬೋದು ಅಥವಾ ನಿಮ್ಮ ಸಂಗಾತಿ ಆಗಿರ್ಬೋದು, ಇವ್ರ ಜೊತೆ ಸ್ವಲ್ಪ ಪಾರ್ಕ್ ಹೋಗಿ ಬರೋಣ, ವಾಕಿಂಗ್ ಮಾಡೋಣ ಅಥವಾ ಶಾಪಿಂಗ್ ಮಾಲ್ಗೆ ಹೋಗೋಣ, ಆ ಥರ ಒಂದು ಪ್ಲ್ಯಾನ್ಗಳನ್ನು ಮಾಡ್ತೀರಾ. ಮತ್ತು ನೀವು ವೆಚ್ಚಗಳನ್ನು ನಿಮ್ಮ ಜೀವನ ಸಂಗಾತಿಯ ಜೊತೆಗಿನ ನಿಮ್ಮ ಸಂಬಂಧಕ್ಕೆ ಧಕ್ಕೆ ತರುತ್ತೆ. ಅಂದರೆ ನಿಮ್ಮ ಹೆಂಡ್ತಿ ತುಂಬ ಹೇಳ್ತಾರೆ ಅಮೌಂಟನ್ನು ಖರ್ಚು ಮಾಡೋಕೆ ಹೋಗಬೇಡಿ, ಆದಷ್ಟು ಸೇವ್ ಮಾಡಿಕೊಡಿ ಅಂತ, ಬಟ್ ನೀವು ಕೇಳೋದಿಲ್ಲ. ಇದರಿಂದ ಏನಾಗುತ್ತೆ, ನಿಮ್ಮ ಒಂದು ಗಂಡ ಹೆಂಡತಿಯರ ಮಧ್ಯೆ ಸ್ವಲ್ಪ ಜಗಳಗಳು ಆಗಲಿಕ್ಕೆ ಪ್ರಾರಂಭವಾಗುತ್ತೆ. ಆದ್ದರಿಂದ ಹೆಂಡತಿ ಹೇಳೋ ಮಾತುಗಳಿಂದ ಸ್ವಲ್ಪನಾದರೂ ಕೇಳಿ, ಒಳ್ಳೆಯದೇ ಆಗುತ್ತೆ, ಆಯಿತಾ? ಮತ್ತು ನೆಕ್ಸ್ಟು ಯಾವುದಪ್ಪ ರಾಶಿ ಅಂದರೆ ಕನ್ಯಾ ರಾಶಿಯಾಗಿರುತ್ತೆ. ಕನ್ಯಾ ರಾಶಿ ಭವಿಷ್ಯ ಯಾವ ರೀತಿ ಇದೆಯಪ್ಪ ಇವತ್ತು ನೋಡೋದಾದರೆ, ಹೊರಾಂಗಣ ಚಟುವಟಿಕೆಗಳು ನಿಮಗೆ ಉಪಯುಕ್ತವಾಗಿರುತ್ತೆ ಮತ್ತು ಕೋಟೆಯೊಳಗಿನ ಜೀವನ ಶೈಲಿ ಯಾವಾಗಲೂ ಭದ್ರತೆಯ ಬಗ್ಗೆ ಯೋಚಿಸುತ್ತೆ. ಅಂದರೆ ಇದರ ಅರ್ಥ ಏನಪ್ಪ ಅಂತಂದರೆ, ಹೊರಗಡೆ ನೀವು ಹೋಗಿ ಮಾಡುವಂತಹ ಕೆಲಸಗಳು ನಿಮಗೆ ಅನುಕೂಲಕರವಾಗಿರುತ್ತೆ ಮತ್ತು ಮನೆಯೊಳಗಡೆ ಮಾಡುವಂತಹ ಕೆಲಸಗಳು ನಿಮಗೆ ಇವಾಗ ಹೆಚ್ಚಿನ ಖರ್ಚುಗಳನ್ನು ಕಡಿಮೆ ಮಾಡುತ್ತೆ ಅಂತ ಹೇಳ್ಬೋದು. ನಿಮ್ಮ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಮೇಲೆ ಸ್ವಲ್ಪ ತೊಂದರೆ ಆಗುತ್ತೆ. ಏಕೆಂದರೆ ನೀವು ಹೊರಗಡೆ ಹೋಗೋದೇ ಇಲ್ಲ ಅಂದಮೇಲೆ ಅಲ್ಲಿ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇರೋದಿಲ್ಲ. ಇದರಿಂದ ನಿಮಗೆ ಏನಾಗುತ್ತೆ ಅಂದರೆ ಸ್ವಲ್ಪ ಮನಸ್ಸಿಗೆ ಖಿನ್ನತೆ ಅಂಥದ್ದು ಉಂಟಾಗುತ್ತೆ. ಯಾವಾಗಲೂ ಒಂದೇ ಪ್ಲೇಸಲ್ಲಿ ಇದ್ದು ಇದ್ದು ನಿಮಗೆ ಒಂದು ಬೋರ್ ಹೊಡೆಯೋ ಥರ ಆಗುತ್ತೆ. ಇದರಿಂದ ನಿಮಗೆ ಏನಾಗುತ್ತೆ ಅಂತಂದರೆ ಸ್ವಲ್ಪ ಗಾಬರಿ ವ್ಯಕ್ತಿಯನ್ನಾಗಿ ಮಾಡಿಬಿಡುತ್ತೆ ನಿಮ್ಮನ್ನು. ಅಯ್ಯೋ ನನಗೇನಾದರೂ ಆಗಿದೆಯೇನೋ, ನನ್ನ ಹೆಲ್ತಲ್ಲಿ ಏನಾದರೂ ಪ್ರಾಬ್ಲಮ್ ಆಗ್ತಿದೆಯೇನೋ ಅನ್ನೋ ಒಂದು ಮೆಂಟಲ್ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಇನ್ನು ಈ ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆ ಮಾಡುವಂತಹ ವ್ಯಕ್ತಿಗಳು ಯಾರೇ ಇದ್ದರೆ ಖಂಡಿತವಾಗಿ ಮಾಡಿ, ಇದರಿಂದ ನಿಮಗೆ ಹೆಚ್ಚಿನ ಲಾಭವನ್ನು ಪಡೆಯುತ್ತೀರಾ ನೀವು. ಆದರೆ ಕುಟುಂಬದ ಬಾಧ್ಯತೆಗಳನ್ನು, ಕುಟುಂಬದಲ್ಲಿ ಜವಾಬ್ದಾರಿಗಳನ್ನು ನೀವು ಯಾವತ್ತೂ ಮರೆಯೋಕೆ ಹೋಗಬೇಡಿ. ಈ ದಿನ ನಿಮ್ಮ ಪ್ರೀತಿ ಜೀವನದ ವಿಚಾರಗಳಲ್ಲಿ ಅಸಾಧಾರಣವಾಗಿರುತ್ತೆ. ಪ್ರೀತಿ ಮಾಡ್ತೀರಾ, ಮಾಡೋದಕ್ಕೇನು ಪ್ರಾಬ್ಲಮ್ ಇಲ್ಲ. ಆದರೆ ಹೊಸ ಒಂದು ವಿಚಾರಗಳನ್ನು ನೀವು ಹೇಳುವಾಗ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕಾಗುತ್ತೆ. ನೀವೇನಾದರೂ ಮದುವೆ ಆಗಿದ್ದರೆ, ನಿಮಗೆ ಮಕ್ಕಳು ಸಹ ಇದ್ದರೆ, ಇವತ್ತು ನೀವು ಅವರನ್ನು ಸ್ವಲ್ಪ ಅವಾಯ್ಡ್ ಮಾಡಿ ನಿಮ್ಮ ಕೆಲಸಗಳಲ್ಲಿ ನೀವು ಬ್ಯುಸಿ ಆಗ್ತೀರಾ. ಏಕೆಂದರೆ ನೀವು ಅವರಿಗೆ ಒಂದು ಸಮಯವನ್ನು ಕೊಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಕೆಲಸಗಳಂತಕ್ಕಂಥದ್ದು ನಿಮ್ಮನ್ನು ತುಂಬ ಹಿಂಬಾಲಿಸೋದ್ರಿಂದ ಸ್ವಲ್ಪ ನೀವು ಅವ್ರನ್ನ ಅವಾಯ್ಡ್ ಮಾಡಿ ನಿಮ್ಮ ಕೆಲಸಗಳಿಗೆ ಗಮನ ಕೊಡ್ತೀರಾ. ಈ ದಿನ ನೀವು ನಿಮ್ಮ ಸಂಗಾತಿಯ ಜೊತೆ ಒಂದು ನಿಮ್ಮಲ್ಲಿರ್ತಕ್ಕಂತಹ ಒಂದು ಭಾವನೆಗಳನ್ನು ಹೇಳ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ಟೈಮ್ ಅಂತಕ್ಕಂಥದ್ದು ಆಗಿರುತ್ತೆ ಈ ದಿನ. ನಿಮ್ಮ ಮನಸ್ಸಲ್ಲಿ ಏನಿರುತ್ತೋ ಅದನ್ನು ನೀವು ಖಂಡಿತ ಹೇಳ್ಕೊಳ್ಳಿ. ನಿಮ್ಮ ಹೆಂಡತಿಯ ಮನಸ್ಸಲ್ಲಿ ಏನಿದೆಯೋ ಅದನ್ನು ದಯವಿಟ್ಟು ಕೇಳಿ. Please listen to your wife ಅಂತ ನನಗೆ ಸಜೆಸ್ಟ್ ಮಾಡ್ತೀನಿ. ಇನ್ನು ಈ ತುಲಾರಾಶಿಯವರಿಗೆ ಯಾವ ರೀತಿ ಇರುತ್ತಪ್ಪ ಅಂತ ನೋಡೋದಾದರೆ, ನಿಮ್ಮ ಬಾಲ್ಯದ ನೆನಪುಗಳು ನಿಮ್ಮನ್ನು ತುಂಬ ಕಾಡುತ್ತೆ ಈ ದಿನ. ನಾನು ಚಿಕ್ಕ ಹುಡುಗ ಆಗಿದ್ದಾಗ ಆ ರೀತಿ ಮಾಡ್ತಾಯಿದ್ದೆ, ನನಗೆ ಅದೇ ಬಾಲ್ಯಕ್ಕೆ ನನಗೆ ವಾಪಸ್ ಹೋಗಬೇಕು ಅಂತ ಇದೆ. ಈ ರೀತಿ ಒಂದು ಹಳೆಯ ನೆನಪು ಅಂತಕ್ಕಂಥದ್ದು ನಿಮ್ಮನ್ನು ತುಂಬ ಕಾಡುತ್ತೆ. ಈ ರೀತಿಯಾಗಿ ಒಂದು ದಿನ ಅಂತಕ್ಕಂಥದ್ದು ಪ್ರಾರಂಭ ಆಗುತ್ತೆ. ಮತ್ತು ಈ ಒಂದು ಪ್ರಕ್ರಿಯೆಯಲ್ಲಿ ನೀವೇ ಅನಗತ್ಯವಾಗಿ ಮಾನಸಿಕ ಒತ್ತಡಕ್ಕೆ ನೀವು ಒಳಗಡೆ ಹೋಗ್ಬಿಡ. ಅಂದರೆ ಏನಾಗುತ್ತಪ್ಪ ಅಂದರೆ, ನಿಮ್ಮ ಹಳೆಯ ಲೈಫ್ನ ನೆನೆಸ್ಕೊಂಡು ಇವಾಗಿರ್ತಕ್ಕಂಥ ಲೈಫ್ನ ಕಂಪೇರ್ ಮಾಡ್ಕೊಳ್ತೀರ. ಅಯ್ಯೋ, ಆವಾಗಲೇ ತುಂಬ ಚೆನ್ನಾಗಿತ್ತು, ಬಟ್ ಇವಾಗ ಏನಕ್ಕೆ ನನ್ನ ಲೈಫ್ ಹೀಗೆ ಆಗಿಬಿಟ್ಟಿದೆ ಅನ್ನೋ ಥರ ಒಂದು ಮೆಂಟಾಲಿಟಿ ಅಂತಕ್ಕಂಥದ್ದು, ಒಂದು ಮೆಂಟಲ್ ಟೆನ್ಷನನ್ನು ತಗೊಳ್ಳೋಕ್ಕೆ ನಿಮಗೆ ಬರುತ್ತೆ. ನಿಮ್ಮ ಪ್ರಮುಖ ಆತಂಕ ಮತ್ತು ಒತ್ತಡ ಏನಕ್ಕಪ್ಪ ಅಂತಂದರೆ, ಕೆಲವೊಂದು ಸರಿ ಆದರೂ ಕೂಡ ನಾನು ನನ್ನ ಬಾಲ್ಯಕ್ಕೆ ವಾಪಸ್ ಹೋಗ್ಬಿಡ್ಬೇಕು, ನನ್ನ ಮಗುನಂತಿರೋ ಮನಸ್ಸನ್ನು ಅಂದರೆ ಆ ಥರ ಇಟ್ಬಿಡ್ಬೇಕು, ಯಾವ ಟೆನ್ಷನು ಬೇಡ, ಈ ಜಾಬು ಇದು ಏನು ಬೇಡ ಅನ್ನೋ ಒಂದು ಮನಸ್ಥಿತಿಗೆ ನೀವು ಹೋಗ್ಬಿಡ್ತೀರ ಕೆಲವೊಂದು ಟೈಮಲ್ಲಿ. ಮತ್ತು ಯಾವುದಾದರೂ ಅಪರಿಚಿತ ವ್ಯಕ್ತಿಯ ಸಲಹೆಯಿಂದ ಎಲ್ಲಾದರೂ ನೀವು ಹೂಡಿಕೆ ಮಾಡುವಾಗ ದಯವಿಟ್ಟು ಒಂದಕ್ಕೆ 10 ಬಾರಿ ನೀವು ಯೋಚನೆ ಮಾಡಿ. ಯಾರೋ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನೀವು ಸ್ಟಾಕ್ ಮಾರ್ಕೆಟಲ್ಲಿ ದುಡ್ಡು ಹಾಕೋದು, ಮ್ಯೂಚುವಲ್ ಫಂಡ್ಸಲ್ಲಿ ದುಡ್ಡು ಹಾಕೋದು, ಈ ರೀತಿ ಮಾಡಬೇಡಿ. ಯಾರಾದರೂ ಗೊತ್ತಿರೋ ವ್ಯಕ್ತಿ ಹತ್ರ, ಅವರು ಅದರಲ್ಲಿ ತುಂಬ ನಿಪುಣತೆಯನ್ನು ಹೊಂದಿರತಕ್ಕಂತಹ ಜನರ ಹತ್ರ ನೀವು ಮಾತಾಡಿ ಹೂಡಿಕೆಯನ್ನು ನೀವು ಮಾಡಿದ್ರೆ ಖಂಡಿತವಾಗಿಯೂ ಕೂಡ ನಿಮಗೆ ಒಳ್ಳೆಯ ಲಾಭವನ್ನು ಪಡೆಯುತ್ತೀರಾ. ನೀವು ನಿಮ್ಮ ಆಕರ್ಷಣೆಯನ್ನು ಅಂದರೆ ನಿಮ್ಮ ಬುದ್ಧಿವಂತಿಕೆಯನ್ನು ಏನಾದರೂ ಬಳಸ್ಕೊಂಡಿದ್ದಲ್ಲಿ ಜನರ ನಿಮ್ಮ ಮಾತುಗಳನ್ನು ಕೇಳ್ತಾರೆ. ಸೊ ನಿಮಗೆ ಒಂದು ಟ್ಯಾಲೆಂಟ್ ಇರಬೇಕಾಗುತ್ತೆ ಮತ್ತು ಇನ್ನೊಂದು ನಿಮ್ಮ ಒಂದು ಬ್ಯೂಟಿ, ಆಕರ್ಷಣೆಯಾದ ಮಾತುಗಳಾಗಿರುತ್ತೆ. ಇವೆರಡೂ ಕೂಡ ಜನರು ನಿಮ್ಮ ಮಾತುಗಳನ್ನು ಕೇಳುವಂತೆ ಮಾಡುತ್ತೆ. ನಿಮ್ಮ ಸಂಗಾತಿಯ ಈ ಒಂದು ಮಾತುಗಳನ್ನು ಕೇಳ್ತೀರಾ ಇವತ್ತು, ನಿಮ್ಮ ಸಂಗಾತಿ ಜೊತೆ ಒಂದು ಟೈಮ್ನ ಸ್ಪೆಂಡ್ ಮಾಡ್ತೀರಾ. ಮತ್ತು ನೀವು ಪ್ರೀತಿಯಲ್ಲಿದ್ದರೆ ಏನಾದರೂ ಅವರನ್ನು ಪ್ರಪೋಸ್ ಮಾಡೋದು ಈ ರೀತಿ ಆಗುತ್ತೆ. ಅಥವಾ ಕಲೆ ಮತ್ತು ರಂಗಭೂಮಿಯ ಒಂದು ಯಾವುದಾದ್ರೂ ಒಂದು ಆಸಕ್ತಿಯನ್ನು ನೀವು ಹೊಂದಿದರೆ ಅದನ್ನು ನೀವು ಮುಂದುವರ್ಸ್ಕೊಂಡು ಹೋದರೆ ಒಳ್ಳೆಯದು. ನಿಮ್ಮ ಸೃಜನಶೀಲತೆಯಿಂದಾಗಿ ಅತ್ಯುತ್ತಮವಾಗಿ ನೀವು ಹೊಸ ಒಂದು ಅವಕಾಶಗಳನ್ನು ಪಡಿತೀರಾ. ಈ ರೀತಿ ಒಂದು ಆ್ಯಕ್ಟಿಂಗ್ ಫೀಲ್ಡಲ್ಲಿದ್ದರೆ ಖಂಡಿತವಾಗಿ ನಿಮಗೆ ಅವಕಾಶಗಳು ಬರೋಕ್ಕೆ ಚಾನ್ಸಸ್ ಇದೆ. ಕುಟುಂಬಕ್ಕೆ ಸಾಕಷ್ಟು ಸಮಯವನ್ನು ನೀವು ಕೊಡೋದಿಲ್ಲ, ಅದೇ ನಿಮ್ಮ ಕಂಪ್ಲೇಂಟ್ ಆಗಿರುತ್ತೆ. ಯಾವಾಗಲೂ ಕೂಡ ಕೆಲಸ ಕೆಲಸ ಅಂತ ತುಂಬ ಬ್ಯುಸಿ ಇರ್ತೀರ. ಸೊ ಆದಷ್ಟು ನಿಮ್ಮ ಕುಟುಂಬಕ್ಕೆ ಒಂದು ಸಮಯವನ್ನು ಕೊಡಿ.
ಇಲ್ಲಾಂದರೆ ಏನಾಗುತ್ತೆ ಅಂದರೆ ಕುಟುಂಬನೇ ನಿಮ್ಮಿಂದ ಸ್ವಲ್ಪ ದೂರ ಇರಲಿಕ್ಕೆ ಪ್ರಯತ್ನ ಪಡ್ತಾರೆ. ಇಂದು ಕುಟುಂಬ ಸದಸ್ಯರಿಗೆ ಸಮಯವನ್ನು ನೀವು ನೀಡುವ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಆದರೆ ಕೊನೆ ಕ್ಷಣಗಳಲ್ಲಿ ನೀವು ಕೆಲಸದ ಆಗಮನದಿಂದಾಗಿ ಮತ್ತೆ ಇದು ಬಿಡು ನಾಳೆ ಮಾತಾಡಿದ್ರಾಯಿತು ಅನ್ನೋ ಥರ ಒಂದು ಟೈಮೆಲ್ಲ ಕೂಡ ನಿಮ್ಮ ಕೆಲಸದ ಕಡೆಗೆ ಇರುತ್ತೆ. ನಿಮ್ಮ ವೈವಾಹಿಕ ಜೀವನದಲ್ಲಿ ಇಂದು ಪರಿಸ್ಥಿತಿಗಳು ನಿಮಗೆ ಪರವಾಗಿರುತ್ತೆ. ಅಂದರೆ ನೀವು ಹೇಳಿದ ಮಾತುಗಳನ್ನು ಕೇಳಿಕೊಂಡು ನಿಮ್ಮ ವೈಫ್ ಕೂಡ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಯಾವ ರೀತಿ ಇರುತ್ತಪ್ಪ ಭವಿಷ್ಯ ಅಂತ ನೋಡೋದಾದರೆ, ಕೆಲವೊಂದು ಒತ್ತಡಗಳು ಮತ್ತು ಭಿನ್ನಾಭಿಪ್ರಾಯಗಳನ್ನು ಎದುರಿಸಬೇಕಾಗುತ್ತೆ. ಅಂದರೆ ತುಂಬ ಟೆನ್ಷನಲ್ಲೇ ಇರ್ತೀರ. ಕೆಲವೊಂದು ಭಿನ್ನಾಭಿಪ್ರಾಯಗಳು ನಿಮ್ಮ ಗಂಡ ಹೆಂಡತಿಯರಾಗಿರ್ಬೋದು, ತಂದೆ ತಾಯಿಗಳ ಜೊತೆ ಆಗಿರ್ಬೋದು, ಕೆಲವೊಂದು ಭಿನ್ನಾಭಿಪ್ರಾಯಗಳನ್ನು ನೀವು ಎದುರಿಸುವಂತಹ ಸಾಧ್ಯತೆ ಇರುತ್ತೆ. ನಿಮಗೆ ಇದು ಸ್ವಲ್ಪ ಒಂದು ಮೆಂಟಲ್ ಕಿರಿಕಿರಿ ಅನ್ನೋ ಥರ ಆಗುತ್ತೆ. ಒಂದು ನನ್ನ ಭಾವನೆಗಳು ಸ್ವಲ್ಪ ಎಲ್ಲೋ ಧಕ್ಕೆ ಆಗೋ ಥರ ಒಂದು ಕಾಣಿಸ್ತಾ ಇದೆ. ಇಲ್ಲಿಯವರೆಗೆ ನೀವು ಹಣದ ಅಗತ್ಯ ಖರ್ಚುಗಳನ್ನು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಅವಶ್ಯಕತೆ ಏನಿದೆಯೋ ಅಷ್ಟು ಮಾತ್ರ ಹಣವನ್ನು ನೀವು ಖರ್ಚು ಮಾಡಬೇಕಾಗುತ್ತೆ. ಮತ್ತು ಹಣದ ಒಂದು ಇಂಪಾರ್ಟೆನ್ಸ್ ಏನು ಅಂತಕ್ಕಂಥದ್ದು ದಿನ ನಿಮಗೆ ಅರ್ಥವಾಗುವಂಥ ಕಾಲ ಈ ದಿನ ಆಗಿರುತ್ತೆ. ಇವಾಗ ಇದ್ದಕ್ಕಿದ್ದಂತೆ ನಿಮ್ಮ ಹಣದ ಅಗತ್ಯ ಇರುತ್ತೆ ಮತ್ತು ಅದು ನಿಮಗೆ ಸಾಕಷ್ಟು ಹಣ ಇರೋದಿಲ್ಲ. ಅಂದರೆ ನಿಮಗೆ ಕೆಲವೊಂದು ಸ್ವಲ್ಪ ಅಮೌಂಟ್ ಬೇಕಾಗಿರುತ್ತೆ, ಬಟ್ ಅದು ನಿಮ್ಮ ಹತ್ರ ಇರೋದಿಲ್ಲ. ಮನೆಯಲ್ಲಿನ ಕೆಲವು ಬದಲಾವಣೆಗಳು ನಿಮ್ಮನ್ನು ಭಾವುಕರನ್ನಾಗಿಸಬಹುದು. ಅಂದರೆ ಮನೆಯಲ್ಲಿ ಸ್ವಲ್ಪ ಕಷ್ಟ ಏನಾದರೂ ಇದ್ದರೆ ಅಯ್ಯೋ ಹೆಂಗಪ್ಪ ಮಾಡೋದು ಮುಂದೆ ಅನ್ನೋ ಒಂದು ಎಮೋಷ್ನಲ್ ಆಗುವಂಥ ಸಾಧ್ಯತೆ ಇರುತ್ತೆ. ಆದರೆ ನಿಮಗೆ ಮುಖ್ಯವಾದವರಿಗೆ ನೀವು ನಿಮ್ಮ ಭಾವನೆಗಳನ್ನು ಪರಿಣಾಮಕಾರಿಯಾಗಿ ಹೇಳಲು ಸಾಧ್ಯವಾಗುತ್ತದೆ. ಮತ್ತು ನೀವೇನಾದರೂ ಪ್ರೀತಿ ಪ್ರೇಮದಲ್ಲಿ ತೊಡಗಿದ್ದರೆ ಅದನ್ನು ನೀವು ಪ್ರಪೋಸ್ ಮಾಡ್ಕೊಳ್ಳಿಕ್ಕೆ ಈ ದಿನ, ಅಂದರೆ ಹೊಸ ತಿರುವನ್ನು ಪಡ್ಕೊಳ್ಳಿಕ್ಕೆ ಈ ದಿನ ನಿಮಗೆ ಇರುತ್ತೆ. ಇಂದು ನಿಮ್ಮ ಸಂಗಾತಿಯ ಮದುವೆ ಬಗ್ಗೆ ನಿಮ್ಮೊಂದಿಗೆ ಮಾತನಾಡ್ಬೋದು. ಅಂತಹ ಪರಿಸ್ಥಿತಿಯಲ್ಲಿ ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವ ಮೊದಲು ನೀವು ಸ್ವಲ್ಪ ಯೋಚನೆ ಮಾಡಿ. ಯಾಕೆಂದರೆ ಇದು ನೀವು ಇಬ್ಬರ ಲೈಫ್ ಪ್ರಶ್ನೆ ಆಗಿರುತ್ತೆ. ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ನಿಮ್ಮ ಗುರಿಗಳೆಲ್ಲ ಸದ್ದಿಲ್ಲದೆ ಕೆಲಸ ಮಾಡಿ ಅವು ನಿಮ್ಮ ಯಶಸ್ಸನ್ನು ಸಾಧಿಸುವ ಮುನ್ನ ನಿಮ್ಮ ಉದ್ದೇಶಗಳನ್ನು ಬಯಲು ಮಾಡಬೇಡಿ. ಅಂದರೆ ನೀವು ಯಾವುದೇ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದ ಮೇಲೆ ಅದು ಇನ್ನೂ ನಿಮಗೆ ಸಕ್ಸಸ್ಸೇ ಆಗಿರೋದಿಲ್ಲ. ಆ ಥರ ಆವಾಗಲೇ ಅಲ್ಲಿ ಎಲ್ಲರ ಹತ್ರ ಹೇಳ್ಕೊಳಕ್ಕೆ ಬರಬೇಡಿ. ನಿಮ್ಮ ಒಂದು ಕೆಲಸ ಎಲ್ಲ ಮುಗೀಲಿ, ಎಲ್ಲ ಸಕ್ಸಸ್ ಆಗಲಿ, ಆಮೇಲೆ ಎಲ್ಲರೂ ಹೇಳ್ಕೊಳ್ಳಿ. ಇದರಿಂದ ಏನಾಗುತ್ತಪ್ಪ ಅಂತಂದರೆ ಕೆಲವೊಂದು ಜನ ನಿಮ್ಮ ಮೇಲೆ ದೃಷ್ಟಿಗಳನ್ನು ಬಿಡ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಈ ರೀತಿ ದೃಷ್ಟಿ ಬಿಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಒಂದು ಗ್ರೋತ್ ಅಂತಕ್ಕಂಥದ್ದು ಕಡಿಮೆ ಆಗುತ್ತೆ. ಅದಕ್ಕೆ ಸಾಧನೆ ಮಾಡಿ ಆಮೇಲೆ ಮಾತನಾಡಿ. ಅದಕ್ಕಿಂತ ಮುಂಚೆ ಎಲ್ಲ ನೀವು ಹೇಳೋಕ್ಕೆ ಹೋಗಬೇಡಿ. ಇದರಿಂದ ನಿಮಗೆ ಮಾಡುವಂಥ ಕೆಲಸ ಅರ್ಧಕ್ಕೆ ನಿಲ್ಲಿಸ್ಬಿಡುತ್ತೆ.
ಮತ್ತು ಇನ್ನು ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ಯಾವುದಾದರೂ ಪ್ರಾಮುಖ್ಯತೆಯನ್ನು ಹೊಂದಿರುವಂತಹ ವಿಷಯಗಳನ್ನು ಪುನರಾವರ್ತಿಸುವುದು ನಿಮಗೆ ಸರಿ ಹೊಂದೋದಿಲ್ಲ. ಅಂದರೆ ಆಲ್ರೆಡಿ ಕಳೆದೋಗಿರುತ್ತೆ ಯಾವುದೋ ಒಂದು ವಿಷಯ, ಅದ್ರ ಬಗ್ಗೆ ನೀವು ಮತ್ತೆ ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ ಮತ್ತು ಅದನ್ನು ಮಾಡಿ ನಿಮ್ಮ ಸಮಯವನ್ನು ವ್ಯರ್ಥ ಮಾಡೋ ಕೆಲವೊಂದು ಟೈಮಲ್ಲಿ ಅದನ್ನು ನೆನೆಸ್ಕೊಂಡು ಇವತ್ತು ಸ್ವಲ್ಪ ಫೀಲ್ ಆಗ್ತೀರ, ಇನ್ನೇನಿಲ್ಲ ಇವತ್ತು ಅಂತ ಅಂದ್ಕೊಂಡು ಮುಂದೆ ಹೋಗ್ತೀರ. ನೀವು ನಿಮ್ಮ ಅರ್ಧಾಂಗಿಗೆ ಎಷ್ಟು ಮುಖ್ಯವೆಂದು ನಿಮಗೆ ಅರಿವಾಗುತ್ತೆ. ಅಂದರೆ ನಿಮ್ಮ ಒಂದು ಹೆಂಡತಿಯ ವ್ಯಾಲ್ಯೂ ಎಷ್ಟಿದೆಯಪ್ಪ ಅಂತಕ್ಕಂಥದ್ದು ಇವತ್ತು ನಿಮಗೆ ಖಂಡಿತವಾಗಿ ಗೊತ್ತಾಗುತ್ತೆ. ಇನ್ನು ಧನಸ್ಸು ರಾಶಿಯವರ ಭವಿಷ್ಯ ಯಾವ ರೀತಿ ಇದೆಯಪ್ಪ ಅಂದರೆ, ಇಂದು ನೀವು ಚೈತನ್ಯಯುಕ್ತ ಅಂದರೆ ತುಂಬ ಆ್ಯಕ್ಟಿವ್ ಆಗಿರ್ತೀರ, ತುಂಬ ಒಂದು ಖುಷಿಯಾಗಿ ಇರ್ತೀರ ಅಂತಲೇ ಹೇಳ್ಬೋದು. ನೀವೇನೇ ಮಾಡಿದರೂ ಕೂಡ ಸಾಮಾನ್ಯವಾಗಿ ನೀವು ತೆಗೆದುಕೊಳ್ಳುವಂಥ ಅರ್ಧ ಸಮಯದಲ್ಲಿ ಅದನ್ನು ಮಾಡಲು ನಿಮಗೆ ಸಾಧ್ಯ. ಅಂದರೆ ಫಾರ್ ಎಕ್ಸಾಂಪಲ್, ಈ ಎಂಡ್ ಆಫ್ the day ನೀವು ಒಂದು ಕೆಲಸವನ್ನು ಮಾಡಿ ಮುಗಿಸ್ಬೇಕು ಅಂತ ಅಂದ್ಕೊಂಡಿರ್ತೀರ, ಅದು ಫಾರ್ಚುನೇಟ್ಲಿ ನಿಮ್ಗೆ ಏನಾಗುತ್ತೆ ಅಂದರೆ ಅದು ಅರ್ಧ ದಿನದಲ್ಲಿ ನಿಮ್ಮ ಒಂದು ಕೆಲಸ ಅಂತಕ್ಕಂಥದ್ದು ಕಂಪ್ಲೀಟ್ ಆಗುತ್ತೆ. ನೀವು ಇಂದು ನಿಮಗೆ ನೀಡಲಾದ ಹೂಡಿಕೆ ಯೋಜನೆಯ ಬಗ್ಗೆ ಹೆಚ್ಚಾಗಿ ಆಲೋಚಿಸಬೇಕಾಗುತ್ತೆ. ಅಂದರೆ ನೀವು ಯಾವುದಾದ್ರೂ ಒಂದು ಹೂಡಿಕೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ನೀವು ಅದನ್ನು ತುಂಬ ಯೋಚನೆ ಮಾಡಿ ಯಾವುದಕ್ಕೆ ಅಮೌಂಟ್ ಹಾಕಿದ್ರೆ ದುಡ್ಡು ಬರುತ್ತೆ ಅಂತದ್ದು ಯೋಚನೆ ಮಾಡಬೇಕಾಗುತ್ತಿಲ್ಲ. ಅಂದರೆ ಲಾಸ್ ಆಗುವಂಥ ಸಂದರ್ಭಗಳು ಹೆಚ್ಚಾಗುತ್ತೆ. ಸಾಮಾಜಿಕ ಕಾರ್ಯಕ್ರಮಗಳಿಗೆ ಹಾಜರಾಗಲು ಅವಕಾಶಗಳು ನಿಮಗೆ ಬರ್ಬೋದು. ಮತ್ತು ಇವತ್ತು ನೀವು ಕೆಲವೊಂದು ಪ್ರಭಾವಿ ವ್ಯಕ್ತಿಗಳು, ಅದು ರಾಜಕಾರಣಿಗಳಾಗಿರ್ಬೋದು, ಯಾವುದಾದ್ರು ದೊಡ್ಡ ಹುದ್ದೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ನೀವು ಅದನ್ನು ಭೇಟಿ ಮಾಡ್ತೀರಾ. ಭೇಟಿ ಮಾಡಿಬಿಟ್ಟು ನಿಮಗೆ ಏನು ಅವಶ್ಯಕತೆ ಅದರ ಬಗ್ಗೆ ನೀವು ಮಾತಾಡ್ತೀರಾ. ಮತ್ತು ನಿಮ್ಮ ಸಂಗಾತಿಯೊಂದಿಗೆ ಸ್ವಲ್ಪ ಎಲ್ಲರೂ ಹೊರಗಡೆ ಹೋಗೋಣ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ, ನನ್ನ ಹೆಂಡತಿಗೆ ನಾನು ಟೈಮ್ ಕೊಡ್ತಾ ಇಲ್ಲ ಅಂತ ಸ್ವಲ್ಪ ಯೋಚನೆ ಮಾಡ್ತೀರಾ. ಮತ್ತು ಯಾವುದೋ ಅಗತ್ಯವಾಗಿರ್ತಕ್ಕಂಥ ಕೆಲಸದಿಂದಾಗಿ ಈ ಯೋಜನೆಯನ್ನು ನೀವು ಮತ್ತೆ ಮುಂದೆ ಹೊಡ್ತೀರ. ಹೊರಗಡೆ ಹೋಗೋಣ ಅಂತ ಎಲ್ಲ ರೆಡಿ ಆಗ್ತೀರಾ, ಪ್ಲ್ಯಾನ್ ಮಾಡ್ತೀರಾ. ಬಟ್ ಏನಾಗುತ್ತೆ, ಎಂಡ್ ಆಫ್ the moment ಬಂದುಬಿಟ್ಟು ನಿಮ್ಮ ಆಫೀಸಿಂದ ಕಾಲ್ ಬಂದು ಅರ್ಜೆಂಟಾಗಿ ಕೆಲಸ ಮುಗಿಸ್ಕೊಡಪ್ಪ ಅಂತ ಕಾಲ್ ಬಂದರೆ ಏನಾಗುತ್ತೆ, ನಿಮ್ಮ ಹೆಂಡತಿಗೆ ಡಿಸಪಾಯಿಂಟ್ ಆಗುತ್ತೆ. ಈ ಕಾರಣದಿಂದಾಗಿ ನಿಮ್ಮಿಬ್ಬರ ಮಧ್ಯೆ ಏನಾಗುತ್ತೆ, ಸ್ವಲ್ಪ ಸಂಘರ್ಷ. ನಿನಗೆ ಯಾವಾಗಲೂ ಆಫೀಸೇನು ಇಂಪಾರ್ಟೆಂಟು, ನಾವು ಇಂಪಾರ್ಟೆಂಟ್ ಅಲ್ವಾ ಅಂತ ಅವ್ರು ಮಾತಾಡೋದು, ಅವಾಗ ಆಫೀಸ್ ಕೆಲಸ ಮಾಡಲಿಲ್ಲ ಅಂದರೆ ನೆಕ್ಸ್ಟು ದುಡ್ಡು ಬರಲ್ಲ ಅಂತ ನೀವು ಹೇಳೋದು, ಈ ರೀತಿ ಮಾತು ಮಾತಿಗೆ ಬೆಳೆದು ಸ್ವಲ್ಪ ನಿಮ್ಮಿಬ್ಬರ ಮಧ್ಯೆ ಒಂದು ಮನಸ್ತಾಪ ಅಂತಕ್ಕಂಥದ್ದು ಏರ್ಪಡುತ್ತೆ. ಇನ್ನು ಉದ್ಯಮಿಗಳಿಗೆ ಒಳ್ಳೆಯ ಒಂದು ಕಾಲ ಅಂತಲೇ ಹೇಳ್ಬೋದು ಇದು. ಮತ್ತು ನೀವು ಕೆಲವೊಂದು ವ್ಯಕ್ತಿಗಳ ಜೊತೆ ಸಮಯವನ್ನು ಕಳೀತೀರಾ ಈ ಸಮಯದಲ್ಲಿ. ಮತ್ತು ನೀವು ಒಂದು ದುರಭ್ಯಾಸಗಳು ಅಂತ ಏನಿರ್ತವೆ, ಸ್ಮೋಕಿಂಗ್ ಆಗಿರ್ಬೋದು, ಡ್ರಿಂಕಿಂಗ್ ಆಗಿರ್ಬೋದು, ಈ ರೀತಿ ಒಂದು ಹಳೆಯ ಫ್ರೆಂಡ್ಸ್ಗಳು ಸಿಕ್ಬಿಟ್ಟು ನಿಮಗೆ ಸ್ವಲ್ಪ ಇದ್ರ ಬಗ್ಗೆ ಆಗ್ಬೋದು. ಸ್ವಲ್ಪ ಈ ರೀತಿಯಾಗಿ ನೀವು ಈ ಸಿಗರೇಟ್ ಕುಡಿಯೋದಾಗಿರ್ಬೋದು ಅಥವಾ ಎಣ್ಣೆ ಕುಡಿಯೋದು, ಈ ರೀತಿ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಇದರಿಂದ ನಿಮ್ಗೆ ಏನಾಗುತ್ತೆ ಅಂತಂದರೆ ಸ್ವಲ್ಪ ಆರೋಗ್ಯದ ಮೇಲೆ ಹೆಚ್ಚಿನ ಪ್ರಭಾವ ಅಂತಕ್ಕಂಥದ್ದು ಬೀರುವಂತಹ ಸಾಧ್ಯತೆ ನಿಮಗೆ ಇರುತ್ತೆ. ಇನ್ನು ಧನಸ್ಸು ರಾಶಿ ಆದಮೇಲೆ ಮುಂದಿನ ರಾಶಿ ಯಾವುದಪ್ಪ ಅಂತ ನಾವು ನೋಡೋದಾದರೆ ಮಕರ ರಾಶಿಯಾಗಿರುತ್ತೆ. ನೀವು ದೀರ್ಘಕಾಲದ ಅನಾರೋಗ್ಯದಿಂದ ಕೆಲವೊಂದು ಸಂದರ್ಭದಲ್ಲಿ ಬಳಲುವಂಥ ಸಾಧ್ಯತೆ ಬರುತ್ತೆ. ನೀವು ಸಂಪ್ರದಾಯಬದ್ಧ ಹೂಡಿಕೆಗಳನ್ನು ಮಾಡಿದಲ್ಲಿ ಒಳ್ಳೆ ಹಣವನ್ನು ಮಾಡ್ತೀರಾ, ಯಾವುದೇ ಥರ ತೊಂದರೆ ಇಲ್ಲ. ಹಣದ ಒಂದು ಹರಿವು ಜಾಸ್ತಿ ಆಗಿದೆ ಈ ದಿನ. ಹೊಸ ಸಂಬಂಧಗಳು ಬರ್ತಕ್ಕಂಥ ಹೊಸ ಸಂಬಂಧಗಳು ದೀರ್ಘಾವಧಿಯಾಗಿರುತ್ತವೆ ಮತ್ತು ಅನುಕೂಲಕರನೇ ಇದೆ ಅಂದರೆ ಅವರಿಂದ ನಿಮಗೆ ಒಳ್ಳೆಯ ಲಾಭವನ್ನು ಪಡಿತೀರ. ಇಂದು ನಿಮ್ಮ ಪ್ರೀತಿ ಪಾತ್ರರಿಗೆ ವಿಚಿತ್ರ ವರ್ತನೆಯ ಜೊತೆ ಈಗಲೂ ಅತ್ಯಂತ ಕಷ್ಟ. ಅಂದರೆ ನೀವು ಡೈಲಿ ಇರೋ ಥರ ಇಲ್ಲ, ಸ್ವಲ್ಪ ಪೆಕ್ಯುಲರ್ ಕ್ಯಾರೆಕ್ಟರ್ ಥರ ಆಡ್ತೀರಾ, ಏನೋ ಡಿಫ್ರೆಂಟಾಗಿ ಅವ್ರ ಥರ ಬಿಹೇವ್ ಮಾಡ್ತೀರಾ. ಇದರಿಂದ ಅವರಿಗೆ ಏನಕ್ಕಪ್ಪ ಇವ್ರು ಈ ಥರ ಆಡ್ತಿದ್ದಾರೆ ಅನ್ನೋ ಒಂದು ಫೀಲಿಂಗ್ ಬಂದ್ಬಿಡುತ್ತೆ. ಕೆಲವೊಂದು ಒಳ್ಳೆಯ ವ್ಯಕ್ತಿಗಳ ಜೊತೆ ನಿಮ್ಮ ವಿಚಾರಗಳನ್ನು ಮತ್ತು ನಿಮ್ಮ ಯೋಜನೆಗಳನ್ನು ಹೇಳ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಮತ್ತು ಇವಾಗ ನಿಮ್ಮ ಮಕ್ಕಳಿಗಾಗಿ ನೀವು ಸಮಯವನ್ನು ತೆಗೆದುಕೊಳ್ತೀರಾ, ಸ್ವಲ್ಪ ಅವ್ರ ಜೊತೆ ಒಂದು ಟೈಮ್ ಸ್ಪೆಂಡ್ ಮಾಡ್ತೀರಾ. ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗ ನಿಮ್ಗೆ ಅನಿಸುತ್ತೆ ಎಂಥ ಒಳ್ಳೆಯ ಆಪರ್ಚುನಿಟಿನ ನಾನು ಮಿಸ್ ಮಾಡಿಕೊಂಡೆ ಅಂತ ನಿಮಗೆ ನೀವು ಫೀಲ್ ಆಗ್ತೀರಾ. ನಿಮ್ಮ ಸಂಗಾತಿಯ ಜೊತೆ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗೋದಾಗಿರ್ಬೋದು, ಅವ್ರೇನು ಇಷ್ಟ ಬರುತ್ತೋ ಅದನ್ನು ಕೊಡಿಸೋದಾಗಿರ್ಬೋದು, ಬಿಟ್ಟು ಆ ಥರ ಮಾಡೋದ್ರಿಂದ ನಿಮ್ಮಿಬ್ಬರ ಮಧ್ಯೆ ಏನಾದ್ರು ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಅದು ಕಡಿಮೆ ಆಗುತ್ತೆ. ಇನ್ನು ಮತ್ತೊಂದು ರಾಶಿ ಯಾವುದಪ್ಪ ಅಂತ ನಾವು ನೋಡೋದಾದರೆ ಕುಂಭರಾಶಿಯಾಗಿರುತ್ತೆ. ಕುಂಭರಾಶಿಗೆ ನಿಮ್ಮ ಒಂದು ಒರಟು ವರ್ತನೆ ಅಂದರೆ ಈ ದಿನ ಏನಾಗುತ್ತೆ ಅಂದರೆ ಸ್ವಲ್ಪ ನಿಮ್ಮ ಹೆಂಡತಿಯೊಂದಿಗೆ ಸ್ವಲ್ಪ ಹಾರ್ಡಾಗಿ ಮಾತಾಡೋದ್ರಿಂದ ಅವ್ರಿಗೆ ಸ್ವಲ್ಪ ಬೇಜಾರಾಗುತ್ತೆ. ಯಾಕೆಂದರೆ ನೀವು ಆಡುವ ಮಾತಿನಿಂದ ಅವ್ರಿಗೆ ತುಂಬ ಹರ್ಟ್ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಏನು ಮಾಡಿ ಅಂದರೆ ನೀವು ಮಾತಾಡೋಕ್ಕೆ ಹೋಗ್ಬೇಡಿ, ದಯವಿಟ್ಟು ಆ ಇರುವಂಥ ಜಾಗದಿಂದ ಮುಂದೆ ಹೋಗ್ಬಿಡಿ. ಅದರಿಂದ ನಿಮ್ಮಿಬ್ರಿಗೂ ಕೂಡ ಸಮಸ್ಯೆ ಬರಲ್ಲ. ಮಾತಿಂದ ಮೂಲಕ ಕೆಲವೊಂದು ಸಂದರ್ಭದಲ್ಲಿ ಸಮಸ್ಯೆ ಬರಬಹುದು. ಜೀವನದಲ್ಲಿ ವಾಹನವನ್ನು ಚೆನ್ನಾಗಿ ಚಲಾಯಿಸೋದನ್ನು ನೀವು ಬಯಸ್ತೀರ, ಅಂದರೆ ಡ್ರೈವಿಂಗ್ ಕಲಿಯೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ ಇವತ್ತು. ಇವತ್ತು ನೀವು ಹಣದ ಬಗ್ಗೆ ಸ್ವಲ್ಪ ವಿಶೇಷ ಗಮನವನ್ನು ನೀವು ಹರಿಸಬೇಕಾಗುತ್ತೆ. ಅವಶ್ಯಕತೆ ಏನಿದೆ, ಅನವಶ್ಯಕತೆ ಏನಿದೆ ಅಂತಕ್ಕಂಥದ್ದು ಯೋಚನೆ ಮಾಡಿ ಹಣವನ್ನು ನೀವು ಖರ್ಚು ಮಾಡಬೇಕಾಗುತ್ತೆ. ಯುವಕರನ್ನು ಹೊಂದಿರುವಂತಹ ಚಟುವಟಿಕೆಗಳನ್ನು ತೊಡಗಿಕೊಳ್ಳಲು ಒಳ್ಳೆಯ ಒಂದು ಟೈಮ್ ಇದು. ನಿಮ್ಮ ಕಿಟಕಿಗಳಲ್ಲಿ ಹೂವಿಡುವ ಮೂಲಕ ನಿಮ್ಮ ಪ್ರೀತಿಯನ್ನು ತೋರಿಸಿ, ಅಂದರೆ ನಿಮ್ಮ ಪ್ರೀತಿ ಪಾತ್ರರಿಗೆ ಸ್ವಲ್ಪ ನಿಮ್ಮ ಮೇಲೆ ಒಂದು ಕೇರ್, ಕನ್ಸರ್ನ್ ಅಂತಕ್ಕಂಥದ್ದು ಇರುತ್ತಲ್ವ, ಅದನ್ನು ನೀವು ಯಾವ ರೀತಿ ಮತ್ತೆ ವ್ಯಕ್ತಪಡಿಸ್ಬೇಕು ಅಂದರೆ ಅವ್ರಿಗೆ ಕೆಲವೊಂದು ಸಂದರ್ಭದಲ್ಲಿ ಬೊಕ್ಕೆ ಕೊಡೋದಾಗಿರ್ಬೋದು, ಹೂ ಕೊಡೋದಾಗಿರ್ಬೋದು, ಇದೇ ರೀತಿ ಒಂದು ಪ್ರೀತಿಯನ್ನು ತೋರಿಸಿ. ಆದರೆ ಬಟ್ ಅವ್ರೇನು ಮಾಡ್ತಾರೆ, ಕೆಲವೊಂದು ಸಂದರ್ಭದಲ್ಲಿ ನಿಮಗೆ ಒಂದು ನಿರಾಸೆಯನ್ನು ನೀವು ವಾಪಸ್ಸು ಕೊಡ್ತಾರೆ. ಅದ್ಯಾಕೆಂದರೆ ನೀವು ಒಂದು ಏನು ಬಯಸ್ತಾ ಇರ್ತೀರೋ ಅದು ಅವ್ರ ಕಡೆಯಿಂದ ನಿಮಗೆ ರೆಸ್ಪಾನ್ಸ್ ಸಿಗಲ್ಲ. ಇದರಿಂದ ಕೆಲವೊಂದು ಸಂದರ್ಭದಲ್ಲಿ ನಿಮಗೆ ನಿರಾಸೆ ಉಂಟಾಗುತ್ತೆ. ನಿಮ್ಮ ಫ್ರೀ ಟೈಮ್ ಇರುತ್ತಲ್ವ, ಆ ಫ್ರೀ ಟೈಮಲ್ಲಿ ಆದಷ್ಟು ನೀವು ಬುಕ್ಸ್ಗಳನ್ನು ಓದಿ, ಟೈಮ್ನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ನಿಮ್ಮ ಮನೆಯಲ್ಲಿ ಉಳಿದ ಸದಸ್ಯರು ಕೂಡ ನಿಮಗೆ ಏಕಾಗ್ರತೆಯನ್ನು ಭಂಗವನ್ನು ಮಾಡ್ಬೋದು. ಈ ರೀತಿಯಾಗಿ ಒಂದು ದಿನ ಅಂತಕ್ಕಂಥದ್ದು ಇರುತ್ತೆ. ಮತ್ತು ಜೀವನದಲ್ಲಿ ಮದುವೆ ಅತ್ಯುತ್ತಮ ಒಂದು ಘಟ್ಟವನ್ನು ನೀವು ತಲುಪಲಿಕ್ಕೆ ಈ ಒಂದು ದಿನ ನಿಮಗೆ ಇರುತ್ತೆ. ಇನ್ನು ರಾಶಿಗಳಲ್ಲಿ ಕಟ್ಟಕಡೆ ರಾಶಿ ಮೀನರಾಶಿ ಅವ್ರಿಗೆ ಯಾವ ರೀತಿ ಇರುತ್ತಪ್ಪ ಅಂದರೆ, ನಿಮ್ಮ ಹಣಕಾಸಿನ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಸಂಗಾತಿಯೊಂದಿಗೆ ಕೆಲವೊಂದು ಸಂದರ್ಭದಲ್ಲಿ ಜಗಳಾಡುವಂಥ ಸಾಧ್ಯತೆ ಇದೆ. ಆದ್ದರಿಂದ ಸ್ವಲ್ಪ ಹಣಕಾಸಿನ ವಿಷಯಗಳಲ್ಲಿ ಹುಷಾರಾಗಿರಿ. ಇಂದು ನಿಮ್ಮ ಒಂದು ಅನಾವಶ್ಯಕವಾಗಿ ಖರ್ಚು ಮಾಡುವಂತಹ ಖರ್ಚುಗಳಿಂದ ನಿಮ್ಮ ಹೆಂಡತಿಗೆ ಕೆಲವೊಂದು ಸಂದರ್ಭದಲ್ಲಿ ಕೋಪ ಬರಬಹುದು. ನೀವು ಅಪರೂಪಕ್ಕೆ ಭೇಟಿ ಮಾಡುವಂತಹ ಜನರನ್ನು ಸಂಪರ್ಕ ಮಾಡಲಿಕ್ಕೆ ಇವತ್ತು ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಮತ್ತು ಪ್ರೀತಿ, ಪ್ರೇಮ, ಪ್ರಣಯ ಈ ನಿಮ್ಮ ಒಂದು ಸಂತೋಷವಾಗಿ ಇಡಲು ನಿಮ್ಮ ಮನಸ್ಸಿಗಿಂತ ನಿಮ್ಮ ಹೃದಯ ಹೆಚ್ಚು ಅಗತ್ಯವನ್ನು ಬಯಸುತ್ತೆ.
ಇಂದು ನಿಮ್ಮ ಸಂಗಾತಿ ಜೊತೆ ಕೆಲವೊಂದು ಸಂತೋಷದ ಮಾತುಕತೆಯನ್ನು ನೀವು ಆಡಲಿಕ್ಕೆ ಬಯಸ್ತೀರಾ. ಬಟ್ ಅದು ಹಣಕಾಸಿನ ವಿಷಯಕ್ಕೆ ಟರ್ನ್ ಆಗಿಬಿಟ್ಟು ಅದರಿಂದ ಸ್ವಲ್ಪ ಡಿಸಪಾಯಿಂಟ್ ಅಂತಕ್ಕಂಥದ್ದೇ ಕಾಣಿಸ್ತಾ ಇದೆ. ನೀವು ಪರಸ್ಪರ ಎಷ್ಟು ಪ್ರೀತಿಸ್ತೀರ ಅಂತ ಕೊನೆಗೆ ಎಂಡ್ ಆಫ್ the day ಮತ್ತೆ ನೀವು ಒಂದಾಗ್ತೀರ, ಅದರಲ್ಲೇನು ತೊಂದರೆ ಇಲ್ಲ. ನಿಮ್ಮ ಒಂದು ಬೌದ್ಧಿಕ ಸಾಮರ್ಥ್ಯ ಅಂತಕ್ಕಂಥದ್ದು ಅಂಗವೈಕಲ್ಯಗಳ ವಿರುದ್ಧ ಹೋರಾಡಲು ನಿಮಗೆ ಸಹಾಯ ಮಾಡುತ್ತೆ. ಅಂದರೆ ಒಂದು ನಿಮ್ಮ ಒಂದು ಮಾನಸಿಕ ಸ್ಥೈರ್ಯ ಅಂತಕ್ಕಂಥದ್ದು ನಿಮ್ಮ ಒಂದು ಫಿಸಿಕಲ್ ಹ್ಯಾಂಡಿಕ್ಯಾಪ್ನ ಏನೂ ಮಾಡೋದಕ್ಕಾಗೋದಿಲ್ಲ. ಒಂದು ಒಳ್ಳೆಯ ಸ್ಥೈರ್ಯ, ಧೈರ್ಯ ಅಂತಕ್ಕಂಥದ್ದು ನಿಮಗೆ ಇರುತ್ತೆ. ಮತ್ತು ಯಾವುದಾದ್ರೂ ಒಂದು ಒಳ್ಳೆಯ ಯೋಚನೆ ಮಾಡಿದ್ರೆ ಮಾತ್ರ ನೀವು ನಿಮ್ಮಲ್ಲಿರ್ತಕ್ಕಂಥ ಒಂದು ನೆಗೆಟಿವ್ ಎನರ್ಜಿನ ತೆಗೆದಾಕ್ಬೋದು ಅಂತಕ್ಕಂಥ ಒಂದು ಮಾತನ್ನು ನೀವು ಅರ್ಥಕೊಳ್ತೀರಾ. ಇದಾಗಿತ್ತು ಈ ಒಂದು ಗುರುವಾರದ ದಿನ ಭವಿಷ್ಯ. ಮತ್ತು ನಾಳಿನ ದಿನ ಭವಿಷ್ಯದ ಮೂಲಕ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.